ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಹಾಗೆ ಫ್ರೀಯಾಗಿ ಕೂತಿದ್ವಿ, ಅದಕ್ಕೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್.
ಯಶಿಕ ಜ್ವರ ಬಂದಿದೆ.
ಯಶಿಕಾ ನೋಡಿ, ಯಶಿಕಾಗೆ ಜ್ವರ ಬಂದಿದೆ ಅಲ್ವಾ? ನಮ್ಮ ಸ್ಕೂಲ್ಗೆ ಹೋಗಿಲ್ಲ ಇವತ್ತು. ಹಾಯ್ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಹಾಸ್ಪಿಟ್ಲಿಗೆ ಹೋಗಿ ಬಂದೆ ನಮ್ಮ. ಹ್ಞೂ ಹೌದು, ಅವಳು ಫೇಸೇ ಒಂಥರ ಡಲ್ ಆಗಿಬಿಟ್ಟಿದೆ. ಹೇರ್ ಕಟ್ಟಿಂಗ್ ಮಾಡಿಸಿದ್ವಿ, ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಡೋರಾ ತೋರಿಸಿ ಅಂತ ಕೇಳ್ತಾ ಇದ್ವಿ, ಡೋರಾ ಮಲ್ಕೊಂಡಿದ್ದಾಳೆ, ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಸದ್ಯಕ್ಕೆ ನನ್ನ ಹಸ್ಬೆಂಡು ನಾನು ಎಲ್ಲ ಹಾಗೆ ಕೂತಿದ್ದೀವಿ. ಓಯ್ ಹಾಯ್ ಮಾಡು.
ಹಾಯ್.
<laughs> ಯೂಟ್ಯೂಬ್ ಮಾಡಿ ಎಷ್ಟೋ ದಿನ ಆಯಿತು ಫ್ರೆಂಡ್ಸ್, ಹಾಗಾಗಿ ಸುಮ್ಮನೆ ಸಿಂಪಲಾಗಿ ಕುಂತಿದ್ದೀವಿ ಅಲ್ವಾ, ಸುಮ್ಮನೆ ಹಾಗೆ ಕುಂತಿದ್ವಿ ಅಲ್ವಾ, ವಿಡಿಯೋನಾದ್ರು ಮಾಡೋಣ ಅಂತ ತುಂಬ ಬ್ಯುಸಿ ಇರ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ಹಬ್ಬದ ಟೈಮ್ ಅಲ್ವಾ, ಸೀರೆ ತುಂಬ ಚೆನ್ನಾಗಿ ಸೇಲ್ ಆಗ್ತಾ ಇದೆ. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಕಷ್ಟ ಆಗ್ತಾಯಿದೆ. ಮಗುನ ನೋಡ್ಕೊಂಡು ವಿಡಿಯೋ ಮಾಡೋದೆಲ್ಲ ಕಷ್ಟ ಆಗುತ್ತೆ. ಇನ್ನು ಮುಂದೆ ಖಂಡಿತವಾಗಿ ನಾನು ವಿಡಿಯೋನ ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ. ಇನ್ನು ಮುಂದೆ ಎಲ್ಲ ಸ್ವಲ್ಪ ಹಬ್ಬ ಎಲ್ಲ ಕಳೀಲಿ, ನಾನು ಡೈಲಿ ವಿಡಿಯೋಸ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ನಂದು ಸಹಿತ ಡಾಲರ್ ಕಂಪ್ಲೀಟ್ ಆಗೋದಕ್ಕೆ ಬರ್ತಾ ಇದೆ, ಆದರೆ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇಲ್ಲ. ಏನು ಮಾಡೋದು, ಡಾಲರ್ ಕಂಪ್ಲೀಟ್ ಆದರೆ ನನಗೆ ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ನೆಕ್ಸ್ಟ್ ಮಂತೇ ಬಂದುಬಿಡುತ್ತೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಐದಾರು ಡಾಲರ್ ಇದೆ ಅಷ್ಟೇ. ಹಾಗಾಗಿ ಸ್ವಲ್ಪ ಡೈಲಿ ವಿಡಿಯೋನಾದ್ರು ಮಾಡ್ಕೊಂಬಿಡೋಣ ಅಂತ ಡೈಲಿ ವಿಡಿಯೋ ಮಾಡ್ತಾ ಇದ್ದೀನಿ ಇವತ್ತು. ಬನ್ನಿ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ give away ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಚಿಕ್ಕ ಮಕ್ಕಳು ಬಟ್ಟೆಯಿಂದ give away ಕೊಡ್ತಾ ಇದ್ದೀನಿ. ಒಬ್ಬರಿಗೆ ಎರಡು ಜೊತೆ ನ್ಯೂ ಬಾರ್ನ್ ಬೇಬಿದು ಫ್ರೆಂಡ್ಸ್, ಆ ಮೂರು ಜನಕ್ಕೆ ಆ ಒಂದು ಡ್ರೆಸ್ ಸಿಗುತ್ತೆ ನ್ಯೂ ಬಾರ್ನ್ ಬೇಬಿದು. ತುಂಬ ಚೆನ್ನಾಗಿದೆ. ನಾವು ಸೇಲ್ ಮಾಡ್ಬೋದಿತ್ತು, ನಮಗೆ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಬರ್ಬೋದು. ಅದರಿಂದ ಏನು ಬೇಡ ಫ್ರೆಂಡ್ಸ್, ನಿಮ್ಮ ಪ್ರೀತಿ ಕೊಟ್ಟಿದ್ದೀರಲ್ವಾ, ಹಾಗಾಗಿ ನನ್ನ ಕಡೆಯಿಂದ ಒಂದು ಚಿಕ್ಕದಾಗಿ ಒಂದು ಗಿಫ್ಟನ್ನು ನಿಮ್ಮೆಲ್ರಿಗೂ ಸಹಿತ ಕೊಡೋಣ ಅಂತ ಈ ಒಂದು ಚಿಕ್ಕದಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಹೋಗಿ ಬೇಗ ಬೇಗ ಸಹನಾ ಯಶಸ್ ಅಂತ ಸರ್ಚ್ ಮಾಡಿ, ಬೇಗ ಎರಡು ಪೇಜನ್ನು ಫಾಲೋ ಮಾಡ್ಕೋಬೇಕಾಗುತ್ತೆ. ನನ್ನ ಬಿಸ್ನೆಸ್ ಅಕೌಂಟ್ ಏನಿದೆ ಗೋಕುಶನಿ ಕಲೆಕ್ಷನ್ಸ್, ಅದು ಪೇಜನ್ನು ಫಾಲೋ ಮಾಡ್ಕೊಂಡು ಶೇರ್ ಮಾಡಿದರೆ ಸಾಕು. ಆ ಲಕ್ಕಿ ವಿನ್ನರ್ಗೆ ನಾನು ಇದು ಮಾಡ್ತೀನಿ. ನಾನು ನನ್ನ ಹಸ್ಬೆಂಡು ಇಬ್ಬರು ಕುತ್ಕೊಂಡು ಯಾರು ಲಕ್ಕಿ ವಿನ್ನರ್ ಅಂತ ಸೆಲೆಕ್ಟ್ ಮಾಡ್ತೀವಿ ಫ್ರೆಂಡ್ಸ್.
ಇದೇ ಬಟ್ಟೆ ಎಲ್ಲ ಬೇರೆ ಬೇರೆ ಬೇರೆ.
ಹಾಂ, ಇದೇ ಬಟ್ಟೆ ಎಲ್ಲ ಇನ್ನೂ ದಿನೇ ದಿನೇ ನಾನು ಬೇರೆ ಬೇರೆ ಥರದ್ದೆಲ್ಲ ಹಾಕ್ತಾ ಹೋಗ್ತೀನಿ. ಯಾರು ಏನು ಅಂತ ನೀವು ವಿಡಿಯೋದಲ್ಲಿ ನೋಡಿ ಫಾಲೋ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಡೈಲಿ.
ಒನ್ ಇಯರ್ ಅಲ್ಲ, ಒಂದು ವರ್ಷದ ಮಕ್ಕಳು ಮಗು.
ಒಂದು ವರ್ಷ ಮಕ್ಕಳು ಇಲ್ಲ ಟೂ ಇಯರ್ಸ್ ಮಕ್ಕಳುವರೆಗೂ ನಿಮಗೆ ಬೇಕು, ಯಾರಿಗೆಲ್ಲ ಬೇಕು ಅಂತ ಅಂದರೆ ನೀವು ಆರಾಮ್ಸಾಗೆ ಫ್ರೀಯಾಗೆ ನೀವು ನನ್ನ ಒಂದು ಪೇಜನ್ನು ಫಾಲೋ ಮಾಡ್ಕೊಂಡ್ರೆ ಸಾಕು.
ಹಾಂ.
ನಾಲ್ಕು ಜನ ನಾಲ್ಕು ಜನಕ್ಕೆ ಶೇರ್ ಮಾಡಿದರೆ ಸಾಕು, ನಿಮಗೆ ಗಿಫ್ಟಾಗಿ ಸಿಗುತ್ತೆ. ನೀವು ಒಬ್ಬರು ಲಕ್ಕಿ ವಿನ್ನರ್ ಆದರೂ ಆಗಿರ್ಬೋದು, ಹೇಳೋದಕ್ಕಾಗೋದಿಲ್ಲ, ಓಕೆನಾ? ಜಾಸ್ತಿ ಜನ ಏನು ಇದು ಮಾಡೋದಿಲ್ಲ, ನೀವೇ ಆದರೂ ಆಗ್ಬೋದು ಫ್ರೆಂಡ್ಸ್. ಬೇಗ ಬೇಗ ಹೋಗಿ ನನ್ನ ಪೇಜ್ಗೆ ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಡಿಸೈಡ್ ಮಾಡ್ತೀವಿ ನಾನು ನನ್ನ ಹಸ್ಬೆಂಡು. ಇವತ್ತು ಸಂಜೆ ಇದು ಬಂದು ನಾಳೆ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್.
ನಾಳೆ ವಿಡಿಯೋದಲ್ಲಿ ನೀವು ನೋಡಿ ಗೊತ್ತಾಗುತ್ತೆ. ನಾವು ನಾಳೆ ಸಂಜೆ ಯಾರು ಏನು ಅಂತ ಅನೌನ್ಸ್ಮೆಂಟ್ ಮಾಡ್ತೀವಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಆ ಡೋರ ತೋರಿಸ್ತೀನಿ. ಟಿಫನ್ ಎಲ್ಲ ಆಯಿತು. ಇದು ಯಾವುದೋ ಪ್ರಮೋಷನ್ಸ್ಗೆ ಬಂದಿದ್ದು, ತುಂಬ ಚೆನ್ನಾಗಿದೆ. ಇನ್ನೂ ವಿಡಿಯೋ ಮಾಡಿಲ್ಲ, ಆಗಲೇ ಫಸ್ಟ್ ಬಟ್ಟೆ ಹಾಕ್ಕೊಂಡು ವಿಡಿಯೋ ಎಲ್ಲ ಮಾಡ್ಕೊಂಬಿಟ್ಟಿದ್ದೀನಿ. ನಾನು ಸೀರೆ ಎಲ್ಲ ಮಾಡ್ತಾಯಿದ್ದೆ ಅಲ್ವಾ, ಅದಕ್ಕೆ ಬೇಕಾಗುತ್ತೆ ಅಂತ ಇದೆಲ್ಲ ಮಾಡ್ಕೊಂಡಾಯಿತು. ಏನು ಡೋರಾ? ಡೋರ ಅಲ್ಲ ಇದು, ಯಶಿಕಾ. ಯಶಿಕಾ ಏನಮ್ಮ ಪಪ್ಪ ಜೊತೆ ಕುಂತಿದೀಯ, ಹುಷಾರಾಯ್ತಾ? ನಿನ್ನೆ ತಾನೇ ಹೇರ್ ಕಟ್ಟಿಂಗ್ ಮಾಡಿಸ್ಬಿಟ್ವಿ. ಇವಳು ಕೂದಲಂತೂ ತುಂಬ ಅಂದರೆ ತುಂಬ ದಟ್ಟಾಗಿದೆ, ದಪ್ಪ ದಟ್ಟದಾಗಿದೆ. ಹಾಂ, ಏನಪ್ಪ ಬ್ಲ್ಯಾಕ್ ಇದೆ ಮಾತ್ರ. ನನ್ನ ಹಸ್ಬೆಂಡು ಇವಾಗ ಮತ್ತೆ ಇದಕ್ಕೆ ಹೋಗ್ತಾರೆ ಫ್ರೆಂಡ್ಸ್. ಏನಪ್ಪ ಅಂತಂದರೆ ಸಿಟಿಗೆ ಹೋಗ್ತಾರೆ ಇಯರಿಂಗ್ ತರೋದಕ್ಕೆ. ಒಂದು ನೂರು ಪೇರು ಇಯರಿಂಗ್ ತರಬೇಕು. ಯಾರೆಲ್ಲ ಸೀರೆ ಪರ್ಚೇಸ್ ಮಾಡ್ತಾರೆ ಅವರೆಲ್ರಿಗೂ ಸಹಿತ ನನ್ನ ಕಡೆಯಿಂದ ಒಂದು ಚಿಕ್ಕದಾಗಿ ಗಿಫ್ಟ್ ಕೊಡೋಣ ಅಂತ ಒಂದೊಂದು ಓಲೆ ಕೊಡ್ತೀನಿ ನೋಡಿ. ಈ ಥರದ್ದೇ ತು ಇದಕ್ಕಿಂತ ತುಂಬ ಚೆನ್ನಾಗಿದೆ, ಆ ಥರದ್ದು ಓಲೆ ಕೊಡ್ತಾ ಇದ್ದೀನಿ. ಯಾವಾಗ ಹೋಗ್ತೀಯ?
ಹ್ಮ್ ಹನ್ನೆರಡು ಗಂಟೆ.
ಹನ್ನೆರಡು ಗಂಟೆ ಹಿಂಗೆ ಹೋಗಿ ತೊಗೊಂಬರ್ತಾರೆ. ಐದು ಸಾವಿರ ಐದು ಸಾವಿರ ಸ್ಯಾರಿ ಪರ್ಚೇಸ್ ಮಾಡಿದರೆ ಒಂದು ಡಾಬ್ ಸಿಗುತ್ತೆ ನನ್ನ ಕಡೆಯಿಂದ. ಅದೆಲ್ಲ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಬೇಕು ಅಂತಂದರೆ ಹೋಗಿ ನೋಡಿ. ಮತ್ತು ಈ ಸೀರೆ ಎಲ್ಲ ಹಬ್ಬಕ್ಕೆ ಬೇಕಾದರೆ ಬೇಗ ಬೇಗನೆ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಹೈ ಪ್ರೀಮಿಯಂ ಕ್ವಾಲಿಟಿ ಇರೋದಕ್ಕೆ ನನ್ನ ಒಂದು ಪೇಜಲ್ಲಿ ಬೇಗನೆ ಸೇಲ್ ಆಗಿಬಿಡುತ್ತೆ. ನಿಮಗೂ ಏನಾದ್ರು ಬೇಕು ಅಂತಂದರೆ ಕಡಿಮೆ ಬಜೆಟಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆ ರಾಯಲ್ ಬ್ಲೂ ಸೀರೆ ಸಿಗುತ್ತೆ ಅಲ್ವಾ, ಬೇರೆ ಕಡೆ ತೌಸಂಡ್ ಟೂ ಹಂಡ್ರೆಡ್ ಮಾಡ್ತಾಯಿದ್ದಾರೆ. ನನ್ನ ಪೇಜಲ್ಲಿ ತೌಸಂಡ್ ಟೂ ಸಿಕ್ಸ್ಟಿ ರುಪೀಸ್ಗೆ blue colour sari with white blouse with free shipping ಒಂದು ಪೇರ್ ಓಲೆ ಕೊಡ್ತಾ ಇದ್ದೀನಿ ಫ್ರೀಯಾಗೆ. ಇಷ್ಟೆಲ್ಲ ಆಫರು ಯಾರು ಸಹಿತ ಇನ್ಸ್ಟಾಗ್ರಾಮಲ್ಲಿ ಕೊಡ್ತಾ ಇಲ್ಲ, ನಾನು ಕೊಡ್ತಾ ಇದ್ದೀನಿ. ಬೇಗ ಬೇಗ ಹೋಗಿ ಹಬ್ಬಕ್ಕೆ ಬೇಗ ಸೀರೆ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಆಮೇಲೆ ಬ್ಲೌಸ್ ಹೊಲಿಯೋದಕ್ಕೆ ಕಷ್ಟ, ಹೊಲ್ಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಒಂದು ಎರಡು ಮೂರು ಸೀರೆ ಹೊಲಿಯೋದಕ್ಕೆ ಹಾಕಬೇಕು, ಇನ್ನೂ ಹಾಕಿಲ್ಲ, ತುಂಬ ಬ್ಯುಸಿ ಆಗಿಬಿಟ್ಟೆ ಈ ಈ ಇದರಲ್ಲಿ. ನಾನು ಕಂಪಲ್ಸರಿಯಾಗಿ ರಾಯಲ್ ಬ್ಲೂ ಸ್ಯಾರಿ ಎಲ್ಲ ಸ್ಟಿಚ್ ಮಾಡಿಸ್ಬೇಕಾಗುತ್ತೆ. ಅದೇ ಒಂದು ಟ್ರೆಂಡಿಂಗ್ ಆಗಿದೆ ಅಲ್ವಾ, ನಾನು ಒಂದು ಸ್ಟಿಚ್ ಮಾಡಿಸ್ಕೊಂಬಿಡೋಣ ಅಂತ. ಓಕೆ, ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಆ ಡೋರ್ ತೋರಿಸ್ತೀನಿ. ಇವಾಗ ನನ್ನ ಹಸ್ಬೆಂಡ್ ಹೋಗ್ತಾರೆ. ಬಾಯ್ ಬಾಯ್, ಆಮೇಲೆ ಸಿಗ್ತೀನಿ. ಯಶಿಕಾ ಬಾಯ್ ಮೇಡಮ್ಮ. ಪಾಪ ಅವಳಿಗೊಂಥರ ಸುಸ್ತಾಗ್ತಿದೆ, ಯಾಕಪ್ಪ? Okay friends, bye. Okay friends, ಇವಾಗ ನ್ಯೂ ಸ್ಟಾಕ್ ಬಂದಿತ್ತು, ಅದನ್ನು ಇದು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಬ್ಬದ ಟೈಮ್ ಅಲ್ವಾ, ಅದಕ್ಕೆ ಎಲ್ಲ ಬೇಗ ಬೇಗನೆ ತೊಗೊಳ್ತಾ ಇದ್ದಾರೆ, ಪರ್ಚೇಸ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ. ನಾನು ಒಂದು ಪುಟ್ಟ ಬಿಸ್ನೆಸ್ಸಿಗೆ ಇನ್ಸ್ಟಾಗ್ರಾಮಿಂದ ಸಪೋರ್ಟ್ ಮಾಡ್ತಿದ್ದೀರಲ್ವ, ಯೂಟ್ಯೂಬಿಂದ ನೋಡಿ ಇನ್ಸ್ಟಾಗ್ರಾಮಲ್ಲಿ ನೀವು ಬುಕ್ ಮಾಡ್ಕೊಳ್ತೀರಾ. ಇನ್ಸ್ಟಾಗ್ರಾಮಲ್ಲಿ ನೀವು ದಯವಿಟ್ಟು ಮೆಸೇಜ್ ಮಾಡೋದಕ್ಕೆ ಹೋಗ್ಬೇಡಿ. ಓನ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದಾದರೆ ನಾನು ರಿಪ್ಲೈ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ದಿನಾ ನೂರಾರು ಮೆಸೇಜ್ ಬರ್ತಾ ಇರುತ್ತೆ, ಅದರಲ್ಲಿ ನಿಮ್ದು ಯಾವುದು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಮೇಯ್ನು ನಾನು ಏನು ಇನ್ಸ್ಟಾಗ್ರಾಮಲ್ಲಿ ನಂಬರ್ ಕೊಟ್ಟಿರ್ತೀನೋ ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ಸಾಕು. ನಿಮಗೆ ಬೇರೆ ಕಡೆ ಸೀರೆಗಿನ್ನ ನನ್ನ ಕಡೆಯಿಂದ ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಹಾಕಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೆಮಿ ಮೈಸೂರು ಸಿಲ್ಕ್ ಅಂದ್ರೇ ತುಂಬ ಪ್ರೀಮಿಯಂ ಕ್ವಾಲಿಟಿಲಿರುತ್ತೆ, ಸೆಕೆಂಡ್ ಕ್ವಾಲಿಟಿನೂ ಬರುತ್ತೆ. ಇದು ಬಂದು ಫಸ್ಟ್ ಕ್ವಾಲಿಟಿಲಿ ನಾವು ತರಿಸುವಂಥದ್ದು. ರಾಯಲ್ ಬ್ಲೂ ಎಷ್ಟು ರೀಸ್ಟಾಕ್ ಮಾಡಿಸಿರೋ ಸಹಿತ ಪದೇ ಪದೇ ಅದೇ ಓಡ್ತಾ ಇದೆ. ಹಾಗಾಗಿ ಜಾಸ್ತಿ ರಾಯಲ್ ಬ್ಲೂ ಮತ್ತು ಅದ್ರ ಮಧ್ಯೆ ಬೇರೆ ಬೇರೆಯೂ ಸಹಿತ ನಾವು ಸ್ಯಾರೀಸ್ನೆಲ್ಲ ಹಾಕಿದ್ದಾಯಿತು. ಬನ್ನಿ ಇವಾಗ ಎಲ್ಲ ಓಪನ್ ಮಾಡಿ ಸ್ವಲ್ಪ ವಿಡಿಯೋ ಎಲ್ಲ ಶೂಟ್ ಮಾಡಿದ್ದಾಯಿತು. ಇವತ್ತಿಗೆ ಸ್ವಲ್ಪ ನಾವು ಕಬಾಬ್ ಮಾಡೋಣ ಅಂತ ಯಶಿಕಾ ಒಂದು ಎರಡು ದಿನ ಅಂಗಡೀಲಿ ಕಬಾಬ್ ತಿನ್ನಂಗೈತೆ ಅಂತ ತರಿಸ್ಕೊಂಡಿದ್ಲು. ಅವ್ರ ಪಪ್ಪ ಏನು ಕೇಳ್ತಾರೋ ಅದನ್ನು ತಕ್ಕೊಟ್ಬಿಡ್ತಾರೆ. ಹಾಗಾಗಿ ನಾವು ಎಲ್ಲ ತಿನ್ನಬೇಕಲ್ವ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲರೂ ತಿನ್ನೋಣ ಅಂತ ಕಬಾಬ್ ಮಾಡ್ತಾಯಿದ್ವಿ. ನನ್ನ ಹಸ್ಬೆಂಡ್ ಎಲ್ಲ ಕಲಿಸ್ತಾ ಇದ್ದಾರೆ. ಅದು ಚಿಕನ್ ನನಗೆ ಕಲಸೋದು ಅಂದರೆ ಆಗೋದಿಲ್ಲ ಫ್ರೆಂಡ್ಸ್, ಹಾಗಾಗಿ ಅವರೇ ಕಲಿಸ್ತಾ ಇದ್ದಾರೆ. ಚಿಕನ್ನೆಲ್ಲ ನೀಟಾಗಿ ಕಲಸಿ ಒಂದು ಸ್ವಲ್ಪ ಮ್ಯಾರಿನೇಟ್ ಮಾಡಿಟ್ಟರೆ ಸರಿ ಹೋಗುತ್ತಲ್ಲ ಅಂತ ಹೇಳ್ಬಿಟ್ಟು ಚಿಕನ್ನೆಲ್ಲ ಕಲಿಸ್ತಾ ಇದ್ದಾರೆ ನೋಡಿ. ನೋಡ್ತಿರ್ಬೋದು ಚಿಕನ್ ನೀಟಾಗಿ ಕಲಸಿದ್ದಾಯಿತು. ಒಂದು ನನಗೆ ಇದು ದೊಡ್ಡದು, ನನಗೆ ಕೈಲಿಟ್ಕೊಂಡು ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ನನಗೋಸ್ಕರ ಈ ರೀತಿಯಾಗಿ ಕಟ್ ಮಾಡಿಸ್ಕೊಂಡ್ಬಂದಿದ್ದಾರೆ. ಲೆಗ್ ಪೀಸ್ ಕಬಾಬ್ ಅಂದರೆ ನನಗೆ ತುಂಬ ಇಷ್ಟ. ಅದು ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು, ಒಳಗಡೆ ಸಾಫ್ಟ್ ಇರಬೇಕು, ಹಂಗಾದ್ರೆ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡು ಎರಡು ಸರಿ ಫ್ರೈ ಮಾಡಿಕೊಟ್ರು. ಮೊದಲನೇ ಸರಿ ಫ್ರೈ ಮಾಡಿ ಮತ್ತೆ ಇನ್ನೊಂದು ಸರಿ ಸೆಕೆಂಡ್ ಬಾರಿ ಫ್ರೈ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬನ್ನಿ ಇವಾಗ ಆಯಿಲ್ ಬಿಡ್ತಾ ಇದ್ದಾರೆ. ಸ್ವಲ್ಪ ಇದು ಮಾಡಿದ್ದಾಯಿತು ಗ್ರೇವಿ, ಮತ್ತು ಅದ್ರ ಜೊತೆಗೆ ಸ್ವಲ್ಪ ನಾವು ಕುಷ್ಕ ಮಾಡಿದ್ವಿ, ಸಿಂಪಲ್ಲಾಗಿ ಕುಷ್ಕ ಮಾಡಿದ್ವಿ. ಅದೆಲ್ಲ ಹೇಗೆ ಬಂದಿದೆ ಏನೋ ಅಂತ ತೋರ್ತೀನಿ ಫ್ರೆಂಡ್ಸ್. ಆ ಫುಲ್ಲು ಡೀಟೇಲಾಗಿ ಯಾವುದು ಸಹಿತ ತೋರ್ಸೋದಕ್ಕೆ ಆಗ್ತಾಯಿಲ್ಲ, ದಯವಿಟ್ಟು ಕ್ಷಮಿಸಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಅಷ್ಟೇ ಆಗೋದು ನನ್ನ ಕೈಲಿ. ಹಾಗಾಗಿ ಬನ್ನಿ ಇವಾಗ ಸ್ವಲ್ಪ ಇದೆಲ್ಲ ಮ್ಯಾರಿನೇಟ್ ಮಾಡಿದ್ದಾಯಿತು. ಸ್ವಲ್ಪ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ರೆ, ಚ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಟ್ರೆ ಚೆನ್ನಾಗಿ ಒಳಗಡೆ ಮೆಸ ಮಸಾಲೆ ಎಲ್ಲ ಇಳ್ಕೊಂಬಿಡುತ್ತೆ. ಇವಾಗ ಇದು ಬಿಡ್ತಾ ಇದ್ದಾರೆ, ಕಬಾಬ್ ಎಲ್ಲ ಬಿಡ್ತಾ ಇದ್ದಾರೆ ನೋಡಿ. ಆಯಿಲ್ ಚೆನ್ನಾಗಿ ಸ್ವಲ್ಪ ಕಾಯಬೇಕು. ಚೆನ್ನಾಗಿ ಕಾಯಿಸು ಅಂದರೆ ಇನ್ನೂ ಸರಿಯಾಗಿ ಕಾಯಿಸ್ಬಿಟ್ಟಿರೋ. ಹಾಕಿದ ತಕ್ಷಣ ಹೊಗೆ ಹೊಗೆ ಬರ್ತಾಯಿತ್ತು. ಫಸ್ಟ್ನೇ ಸ್ವಲ್ಪ ಜಾಸ್ತಿ ಫ್ರೈ ಆದಂಗೆ ಆಯಿತು. ಆಮೇಲೆ ಬರ್ತಾ ಬರ್ತಾ ತುಂಬ ಚೆನ್ನಾಗಾಯಿತು. ಕಡಿಮೆ ಉರಿ ಕೊಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಟ್ರು. ಯೂಟ್ಯೂಬ್ಗೆ ನಾನು ಇನ್ಮೇಲೆ ದಿನ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್, ಆಗ್ತಾನೆ ಇಲ್ಲ. ಜಾಸ್ತಿ ಜನ ಇನ್ಸ್ಟಾಗ್ರಾಮಲ್ಲಿ ಬಂದ್ಬಿಟ್ಟು ಕೇಳ್ತಾ ಇದ್ವಿ, ಡೋರ ತೋರಿಸಿ ಎಲ್ಲ, ಡೋರ ತೋರಿಸಿ ಹೇಗಿದ್ದಾಳೆ, ಏನು ಎಷ್ಟು ಉದ್ದಾಗಿದ್ದಾಳೆ, ನಡೀತಾ ಇದ್ದಾಳೆ, ಏನು ಮಾಡ್ತಿದ್ದಾಳೆ ಅಂತ. ಡೋರನ ಸ್ವಲ್ಪ ದಿನದಳೆ ಅವಳದು ಫುಲ್ಲು ವಿಡಿಯೋನ ನಾನು ತೋರ್ತೀನಿ ಫ್ರೆಂಡ್ಸ್. ಆದಷ್ಟು ಫ್ರೀ ಮಾಡ್ಕೊಂಡು ನಾನು ಫುಲ್ಲು ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಸ್ವಲ್ಪ ದಿನ ವೆಯ್ಟ್ ಮಾಡಿ. ನಂದು ಸಹಿತ ಡಾಲರ್ ಕಂಪ್ಲೀಟ್ ಆಗೋದಕ್ಕೆ ಬರ್ತಾಯಿದೆ, ಆದರೆ ನನಗೆ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಯಾಕೆ ಏನು ಅಂತ ನನಗೆ ನಾನು ಬ್ಯುಸಿಯಾಗಿರೋದ್ರಿಂದಲೇ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಬ್ಯುಸಿಯಾಗಿದ್ದರೂ ಸ್ವಲ್ಪ ವಿಡಿಯೋ ಮಾಡ್ಬೋದಿತ್ತು ಫ್ರೆಂಡ್ಸ್, ಆದರೆ ಯಾಕೋ ನನಗೆ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ಕ್ಷಮಿಸ್ಬಿಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ಕಬಾಬೆಲ್ಲ ಆಗ್ತಾಯಿದೆ. ಡೋರಾ ಅಂತೂ ಇತ್ತೀಚೆಗೆ ತುಂಬ ತರಲೆ ಆಗಿಬಿಟ್ಟಿದ್ದಾಳೆ, ನಿಂತ್ಕೋತಾಳೆ, ಓಡೋಗ್ತಾಳೆ ಫ್ರೆಂಡ್ಸ್. ಓಡೋಗೋದು ಬೀಳೋದು ಅದೆಲ್ಲ ಮಾಡ್ತಾ ಇದ್ದಾಳೆ. ಅದೆಲ್ಲ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರ್ತೀನಿ. ಡೋರಾಗೆ ಇವಾಗ ಎಷ್ಟು ಮಂತು ಎಷ್ಟು ಇಯರ್ ಅಂತ ಕೇಳ್ತಾ ಇದ್ರಿ. ಡೋರಾಗೆ ಇವಾಗ ಒನ್ ಇಯರ್ ಮೇಲೆ ಟೂ ಮಂತ್ ಆಗಿದೆ. ಜಸ್ಟು ಟೂ ಮಂತ್ಸ್ ಸ್ಟಾರ್ಟ್ ಆಗಿದೆ. ಟೂ ಮಂತ್ ಏನು ಕಂಪ್ಲೀಟ್ ಆಗಿಲ್ಲ, ಜಸ್ಟು ಟೂ ಮಂತ್ಸ್ ಸ್ಟಾರ್ಟ್ ಆಗಿದೆ. ಇನ್ನು ಮಕ್ಕಳು ಎಷ್ಟು ಬೇಗ ಬೆಳಿತವೆ ಅಲ್ವಾ ಫ್ರೆಂಡ್ಸ್. ಮೊನ್ನೆ ತಾನೇ ಬರ್ತಡೇ ಆಯಿತು, ಆಲ್ರೆಡಿ ಟೂ ಮಂತ್ ಆಗಿದೆ.
ಬೇಗನೆ ಬೆಳವಣಿಗೆ ಆಗಿಬಿಡ್ತಾರೆ. ಯಶಿಕಾ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ ಅವಳೇನು ಮೊನ್ನೆ ಸ್ವಲ್ಪ ಹುಷಾರಿಲ್ಲ, ಹಾಲಿಡೇ ಹಾಕಿದ್ಲು ಅವಳು, ರಜೆ ಹಾಕ್ಬಿಟ್ಟಿದ್ಲು. ನೋಡಿ ಲೆಗ್ ಪೀಸು ಒಂದೇ ಒಂದು ಫ್ರೈ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡು, ಚೆನ್ನಾಗಿ ಫ್ರೈ ಮಾಡಲಿ ಅಂತ. ಇನ್ನೂ ಒಂದಿದೆ ಇನ್ನೂ ಒಂದಿದೆ ಯಾರು ಬೇಕಾದ್ರೂ ತಿನ್ಕೊಳ್ಳಿ ಅಂತ ಎರಡು ಇದು ಮಾಡ್ತಾ ಇದ್ದಾರೆ. ಊಟಕ್ಕಂತೂ ನಮ್ಮ ಮನೇಲಿ ಯಾವುದೇ ಕಾರಣಕ್ಕೂ ಮೋಸ ಇಲ್ಲ ಫ್ರೆಂಡ್ಸ್. ಇನ್ನೂ ಒಂದು ಸ್ವಲ್ಪ ತಿನ್ನು ತಿನ್ನು ಅಂತ ಫೋರ್ಸ್ ಮಾಡ್ತಾ ಇರ್ತಾರೆ. ಅದು ನನಗೆ ತುಂಬ ಖುಷಿ ಆಗುತ್ತೆ. ನಾನೇನು ತಿಂತೀನೋ ಅದನ್ನು ಆವಾಗಲೇ ತಂದು ಕೊಡ್ತಾರಲ್ವ, ಖುಷಿ ಆಗುತ್ತೆ. ಅದ್ರ ಬದಲು ನಾನು ಏನೇ ತಿನ್ನೋದಾದ್ರೂ ಮನೇಲೇ ಮಾಡ್ಕೊಂಡು ತಿಂತೀನಿ ಫ್ರೆಂಡ್ಸ್. ಆ ಪಾನಿಪುರಿ ತಿನ್ನಬೇಕು ಅಂದರೂ ಮನೇಲೇ ಮಾಡ್ಕೊಂಡು ತಿಂತೀನಿ. ಇತ್ತೀಚೆಗೆ ಅಲ್ಲಿ ಪಾನಿಪುರಿ ಎಷ್ಟೋ ದಿನ ಆಯಿತು ತಿಂದು, ಮನೇಲೇ ಮಾಡ್ಕೊಂಡು ತಿಂದು ತಿಂತಾ ಇಲ್ಲ. ತಿನ್ನಂಗೆ ಆಸೆ ಆಗುತ್ತೆ, ಮನೇಲಿ ಮಾಡ್ಕೋಬೇಕಲ್ವ, ತುಂಬ ಲೇಟ್ ಆಗಿಬಿಡುತ್ತೆ ಅದೆಲ್ಲ ಮಾಡೋ ಹೊತ್ತಿಗೆ. ನಾವು ಒಬ್ಬರೇ ಇಬ್ಬರಿಗಾದ್ರೆ ಮಾಡ್ಬೋದು, ಒಂದು ಏಳೆಂಟು ಜನಕ್ಕಾದರೆ ಹಾಂ ಜಾಸ್ತಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಮಾಡ್ತಾಯಿಲ್ಲ. ಸ್ವಲ್ಪ ದಿನ ಬಿಡುವು ಮಾಡ್ಕೊಂಡು ಅದೆಲ್ಲ ಮಾಡಬೇಕಾಗುತ್ತೆ. ಡೋರ ತೋರ್ಸೋಣ ಫ್ರೆಂಡ್ಸ್. ಆ ಬನ್ನಿ, ಡೋರ ಬಂದ್ಲು ನೋಡಿ, ಬಂದ್ಲು ಹೆಂಗೆ ಕುಂತಿದ್ದಾಳೆ, ಗುಂಡು ಗುಂಡು ಕುಂತಿದ್ದಾಳೆ. ಅವಳು ಸಣ್ಣ ಆಗಿದ್ದಾಳೆ ಫ್ರೆಂಡ್ಸ್, ಇತ್ತೀಚೆಗೆ ಸ್ವಲ್ಪ ಸಣ್ಣ ಆಗಿಬಿಟ್ಟಿದ್ದಾಳೆ. ಮುಂದೆ ತೋರ್ತೀನಿ ಅವಳದು ವ್ಲಾಗ್ ಫುಲ್ಲು ನಾನು ವಿಡಿಯೋದಲ್ಲಿ ತೋರ್ತೀನಿ ನೋಡಿ. ಊಟ ಮಾಡುವಂಥ ಕೈ ತೋರಿಸಿದ್ರೆ ಅದು ಹಂಗೆ ಎತ್ತಿ ಬಿಡ್ತಾಳೆ ಡೋರ. ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋದಲ್ಲಿ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ಡೋರ ತೋರಿಸ್ಕೊಂಬರೋ ಅಷ್ಟೊತ್ತಿಗೆ ಇಲ್ಲಿ ಲೆಗ್ಗು ಕಬಾಬ್ ತುಂಬ ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ಮನೆಯಲ್ಲೇ ಎಲ್ಲ ಕಲಸಿರೋದು, ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಯಾವುದಪ್ಪ ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ, ಬೆಳ್ಳುಳ್ಳಿ ಗೆಜ್ಜೆ ಹಾಕಿದ್ದೆ, ಕರಿಬೇವು ಹಾಕಿದ್ದೆ, ಕೊತ್ತಂಬರಿ ಹಾಕಿದ್ದೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಲರೇನು ಹಾಕಬಾರ್ದು, ಚೆನ್ನಾಗಿರೋದಿಲ್ಲ. ನಾವು ಅಂಗಡಿಗಳಲ್ಲಿ ಕಬಾಬ್ ಪುಡಿ ತೊಗೊಂಡ್ರೆ ಕಲರ್ಫುಲ್ ಬರೀ ಕಲ್ಲರ್ ಹಾಕಿರ್ತಾರೆ, ಅದು ಟೇಸ್ಟು ಇರೋದಿಲ್ಲ. ತಿಂದ ತಿಂದಿದ ತಕ್ಷಣ ಹೊಟ್ಟೆ ನೋವು ಬರೋದು, ಗ್ಯಾಸ್ಟ್ರಿಕ್ ಆಗೋದು ಅದೆಲ್ಲ ಆಗುತ್ತೆ. ಇದೆಷ್ಟೇ ತಿಂತಿದ್ರು ಇನ್ನೂ ಒಂಚೂರು ತಿನ್ನೋಣ ಅಂತ ಅನ್ನಿಸ್ತಿತ್ತು, ಅಷ್ಟು ತುಂಬ ಚೆನ್ನಾಗಿತ್ತು. ಹೊಟ್ಟೆ ನೋವು ಗ್ಯಾಸ್ಟ್ರಿಕ್ ಏನೂ ಬರಲಿಲ್ಲ. ಚೆನ್ನಾಗಿ ಬೇಯಿಸಿ ತಿನ್ನಿಸ್ಬೇಕಾಗುತ್ತೆ ಅಷ್ಟೇ. ಚೆನ್ನಾಗಿ ಬೇಯ್ದಲೇ ತಿಂದರೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ನಮ್ಮ ಯಶಿಕಾ ಅಂತೂ ಚೆನ್ನಾಗಿ ತಿಂದ್ಬಿಟ್ಲು ಸೈಲೆಂಟಾಗಿ. ದಿನ ತರಲೆ ಮಾಡಲ್ಲ ಊಟ ಮಾಡೋದಕ್ಕೆ. ಆವತ್ತಿನ ದಿನ ಕಬಾಬ್ ಮಾಡಿದ ದಿನ ಸೈಲೆಂಟಾಗಿ ಕುತ್ಕೊಂಡು ಆರಾಮ್ಸೆ ಎಷ್ಟು ಬೇಕಷ್ಟು ಓಡಾಡ್ಕೊಂಡು ಆಟ ಆಡ್ಕೊಂಡು ತಿಂತಾಯಿದ್ಲು. ಮನೆ ಮಕ್ಕಳೆಲ್ಲ ತಿಂದಿದ್ದಾಯಿತು, ನಾನು ಸ್ವಲ್ಪ ತಿಂತಾಯಿದ್ದೀನಿ. ಸುಡ್ತಾಯಿತ್ತು ಫ್ರೆಂಡ್ಸ್. ಆ ಚಳಿಗೂ ಅದಕ್ಕೂ ಒಂದೊಳ್ಳೆ ಕಾಂಬಿನೇಷನ್. ಇವತ್ತು ಊಟ ನಮ್ಮ ಮನೇಲಂತೂ ಭರ್ಜರಿಯಾಗಿತ್ತು. ಕುಷ್ಕ, ಚಿಕನ್ ಗ್ರೇವಿ, ಚಿಕನ್ ಕಬಾಬು ಮೂರು ಸಹಿತ ಮಾಡಿದ್ವಿ. ದಿನ ಚಿಕನ್ ಸಾಂಬಾರು ತಿಂದು ತಿಂದು ಬೇಜಾರಾಗಿತ್ತು. ಹಾಗಾಗಿ ಒಂದು ಸ್ವಲ್ಪ ನಾವು ಬೇರೆ ಥರ ಮಾಡೋಣ ಅಂತ ಸುಡ್ತಾ ಇದೆ, ಆದರೂ ನಾನು ಬಿಡ್ತಾನೆ ಇಲ್ಲ. ವಿಡಿಯೋಗೋಸ್ಕರ ಶೂಟ್ ಮಾಡೋದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡಿ ಸುಡ್ತಿರೋ ಸಹಿತ ತಿಂತಾಯಿದ್ದೀನಿ. ಚೆನ್ನಾಗಿತ್ತು. ಅದೊಂದು ಫುಲ್ ನಾನೇ ತಿನ್ಕೊಂಬಿಡ್ತೀನಿ. ಲೆಗ್ ಪೀಸ್ ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಎಷ್ಟೋ ಒಂದು ಎರಡು ತಿಂಗಳು ಮೂರು ತಿಂಗ್ಳಿಗೆ ಒಂದು ಸರಿ ಕಬಾಬ್ ಮಾಡೋದು ಅಷ್ಟು ಫ್ರೆಂಡ್ಸ್. ನಾವು ತಿಂಗಳ ತಿಂಗಳು ಏನು ಮಾಡಲ್ಲ, ವಾರಕ್ಕೊಂದ್ಸರಿ ಮಾಡೋದಿಲ್ಲ. ಫ್ರೀ ಇದ್ದಾಗ ಬೇಕಾದ್ರೆ ನಾವು ಮಾಡ್ಕೊಂಡು ತಿನ್ಬೋದು. ಫ್ರೀ ಇಲ್ಲ ಅಂತಂದರೆ ಏನು ಮಾಡೋದಕ್ಕೆ ಮೂಡ್ ಬರೋದಿಲ್ಲ.
ಇಷ್ಟ ಆಯ್ತಾ ಇರುತ್ತೆ ತಿನ್ನಬೇಕು ಅಂತ, ಆದರೆ ಮಾಡೋದಕ್ಕಾಗೋದಿಲ್ಲ. ನನ್ನ ಹಸ್ಬೆಂಡು ಪಾಪ ಫ್ರೈ ಮಾಡ್ತಾಯಿದ್ದಾರೆ. ಎಣ್ಣೆಲಿ ಬಿಡು ಸುಟ್ಕೊಂಡ್ಬಿಡ್ತೀಯ ನೀನು, ಪಾಪ ನೋಡ್ಕೊ ಹೋಗು ಅಂತ ಹೇಳಿದ್ರು. ಹಾಗಾಗಿ ಅವರೇ ಎಲ್ಲ ಕಬಾಬೆಲ್ಲ ಮಾಡ್ತಾಯಿದ್ದಾರೆ. ನಮ್ಮ ಮನೇಲಿ ಎಣ್ಣೆಲಿ ಏನೇ ಫ್ರೈ ಮಾಡೋದಾದ್ರೂ ಅವರೇ ಮಾಡೋದು. ಬಜ್ಜಿ, ಬೋಂಡ ಆಗಿರ್ಬೋದು, ಕಬಾಬ್ ಆಗಿರ್ಬೋದು, ಬೇರೆ ಏನೇ ಫ್ರೈ ಮಾಡೋದಾದ್ರು ಅವರೇ ಫ್ರೈ ಮಾಡಿಬಿಡ್ತಾರೆ. ನನ್ನ ಕೈಲಾಗೋದಿಲ್ಲ, ಎಣ್ಣೆ ಸುಡಿಸ್ಕೊಂಡ್ಬಿಡ್ತೀನಿ ಅಂತ. ನೀವು ಅಷ್ಟೇ ಫ್ರೆಂಡ್ಸ್, ಏನೇ ಮನೇಲಿ ತಿನ್ನಬೇಕು ಅಂತ ಅಂದರೂ ನೀವು ಚೆನ್ನಾಗಿ ಮನೇಲೇ ಮಾಡ್ಕೊಂಡು ತಿನ್ನಿ. ಔಟ್ಸೈಡೆಲ್ಲ ತರಿಸ್ಕೊಂಡು ತಿನ್ನೋದಕ್ಕೆ ಹೋಗ್ಬೇಡಿ ದಯವಿಟ್ಟು. ಔಟ್ಸೈಡ್ ಇವಾಗಂತೂ ಅಷ್ಟು ಒಳ್ಳೆಯದೇ ಅಲ್ಲ, ಅದೇನು ಹಾಕಿ ಮಾಡಿರ್ತಾರೋ, ಏನೇನು ಬಿದ್ದಿರ್ತೇನೋ. ಸ್ವಲ್ಪ ನಾನು ಹೊರಗಡೆ ತರಿಸ್ಕೊಂಡು ತಿಂತೀನಿ, ಅವಾಯ್ಡ್ ಮಾಡ್ತೀನಿ. ಯಾವಾಗಲೂ ಒಂದು ಎರಡು ತಿಂಗಳಿಗೋ ಆರು ತಿಂಗಳಿಗೋ ಒಂದು ಸರಿ ತರಿಸ್ಕೊಂಡು ತಿನ್ನೋದು, ನಾವು ಡೈಲಿ ಏನು ತರಿಸ್ಕೊಂಡು ತಿನ್ನೋದಿಲ್ಲ. ನೋಡಿ ಬನ್ನಿ, ಕುಷ್ಕ ಮಾಡಿದ್ದೆ ಸಿಂಪಲ್ಗೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಮಸಾಲೆ ರುಬ್ಬಿದ್ರಿಲ್ಲ ಫ್ರೆಂಡ್ಸ್. ಅರ್ಜೆಂಟಿಗೆ ಅಡುಗೆ ಮಾಡಿದರೆ ತುಂಬ ಟೇಸ್ಟಾಗಿರುತ್ತೆ ಅಂತ ಹೇಳ್ತಾರೆ ನೋಡಿ, ಅದು ನಿಜ. ಬೇಗನೆ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಆಯಿಲ್ ಜಾಸ್ತಿ ಆಗಿಬಿಟ್ಟಿದ್ವಿ ಕುಷ್ಕ ಚೆನ್ನಾಗಿ ಇರಲಿ ಅಂತ. ಅದ್ರ ಜೊತೆಗೆ ಸ್ವಲ್ಪ ಚಿಕನ್ ಗ್ರೇವಿ ಎಲ್ಲ ಮಾಡಿದ್ವಿ, ಅದೆಲ್ಲ ತೋರಿಸೋದಕ್ಕಾಗಲ್ಲ. ಇವಾಗ ನನ್ನ ಊಟ ಏನೇನು ಅಂತ ತೋರ್ತೀನಿ. ಆವಾಗಲೇ ಕಬಾಬ್ ತಿಂದಿದ್ದೆ ಅಲ್ವಾ, ಸಾಕಾಗೋಯ್ತು. ಒಂದೇ ಒಂದು ಪೀಸ್ ಕಬಾಬು, ಒಂದೆರಡು ಪೀಸು ಚಿಕನ್ ಗ್ರೇವಿಲಿ ಹಾಕ್ಕೊಂಡಿದ್ದೀನಿ. ಚಿಕನ್ ಗ್ರೇವಿ ಮತ್ತು ಕುಷ್ಕ ಹಾಕ್ಕೊಂಡಿದ್ದೀನಿ. ಇವತ್ತು ನೈಟಿಂದು ಊಟ ಬಿಸಿ ಬಿಸಿಯಾಗಿ ಇಷ್ಟು ರೆಡಿಯಾಗಿದೆ. ಮನೇಲಿ ಈ ಥರ ಮಾಡಿಕೊಟ್ರೆ ಗಂಡಂದಿರು ಹೊರಗಡೆ ತಿನ್ನೋದೇ ಇಲ್ಲ. ನನ್ನ ಹಸ್ಬೆಂಡ್ ಅಷ್ಟೇ, ನಾನು ಏನು ಮಾ ಏನೇ ಅವ್ರಿಗೆ ಏನೇ ಬೇಕು ಅಂತ ಅಂದರೆ ಆಲ್ಮೋಸ್ಟ್ ಮನೆಯಲ್ಲೇ ಮಾಡಿಕೊಟ್ಬಿಡ್ತೀನಿ. ಮನೆಯವರೆಲ್ಲರೂ ಅದೇ ದುಡ್ಡಿಗೆ ಮನೆಯವರೆಲ್ಲರೂ ಸಹಿತ ಮಾಡಿಕೊಡು ಮಾಡ್ಕೊಂಡು ತಿನ್ಬೋದಲ್ವ. ಹಾಗಾಗಿ ನೋಡಿ ಚೆನ್ನಾಗಿತ್ತು ಮಾತ್ರ, ಸೂಪರಾಗಿತ್ತು. ಸ್ವಲ್ಪ ಮೈದಾ ಹಿಟ್ಟು ಜಾಸ್ತಿ ಹಾಕಿದ್ವಿ ಅಂತ ಅನ್ನಿಸ್ತು ನೋಡಿ. ಡೋರಾ ಕೆಳಗಡೆ ಕುಂತಿದ್ದಾಳೆ ಸಾಗರ್ ಜೊತೆ. ಸ್ವಲ್ಪ ನಾವು ಕೊರಿಯರ್ ಇದು ಮಾ ಪ್ಯಾಕಿಂಗ್ ಮಾಡ್ತಾಯಿದ್ವಿ, ಬುಕ್ಕೆಲ್ಲ ಆಗಿತ್ತು ಅಲ್ವಾ ಸೀರೆ. ಬೇಗ ಬೇಗ ಹಬ್ಬ ಎಲ್ಲ ಬರ್ತಾಯಿದೆ ಫ್ರೆಂಡ್ಸ್, ಬೇಗನೆ ಆರ್ಡರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನನ್ನ ಪ್ರೀತಿಯ ಫಾಲೋವರ್ಸ್ ಯಾರೆಲ್ಲ ಇದ್ದೀರಾ, ತುಂಬ ಬೇರೆ ಕಡೆ ನೀವು ತೊಗೊಳೋದ್ಕಿಂತ ಬೇಕಾದ್ರೆ ಕಂಪೇರ್ ಮಾಡಿ ನೋಡಿ, ಸ್ವಲ್ಪ ಕಡಿಮೆ ರೇಟಲ್ಲೇ ನಾನು ಹೇಳ್ತಾ ಇದ್ದೀನಿ. ವಿತ್ ವೈಟ್ ಬ್ಲೌಸು ಅದೆಲ್ಲ ಸೇರಿ thousand two sixty, thousand two eighty. ಇವಾಗ ಲೋಟಸ್ ಡಿಸೈನಲ್ಲಿ ಬೇರೆ ಬಂದಿದೆ ಸೀರೆ, ಮಸ್ತಾಗಿದೆ ಮಾತ್ರ. ನಿಮ್ಗೆ ಏನಾದ್ರು ಸ್ಯಾರೀಸ್ ಎಲ್ಲ ಬೇಕು ಅಂತಂದರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ ಫ್ರೆಂಡ್ಸ್. ಆ six three six three one two nine seven zero two ಈ ಒಂದು ನಂಬರ್ಗೆ ಮಾತ್ರ ವಾಟ್ಸಪ್ ಮಾಡಿ. ಬೇರೆ ನಂಬರಿಂದ ಫೇಕ್ I ಡಿಗಳೆಲ್ಲ ಕ್ರಿಯೇಟ್ ಆಗ್ತಾಯಿದೆ. ಲಾಸ್ಟು ಝೀರೋ ಟು ಇರುತ್ತೆ, ನಾನೇ ಮಾತಾಡ್ತೀನಿ. ಬೇಕು ಅಂತಂದರೆ ಕಾಲ್ ಮಾಡ್ಬೋದು. ಅದೇ ಸುಮ್ಮ ಸುಮ್ಮನೆ ದಯವಿಟ್ಟು ಕಾಲ್ ಮಾಡೋದಕ್ಕೆ ಹೋಗ್ಬೇಡಿ. ಸ್ಯಾರೀಸ್ ಏನಾದ್ರು ಬೇಕು ಅಂತಂದರೆ, ಇನ್ಫಾರ್ಮೇಷನ್ ಬೇಕು ಅಂತಂದರೆ ನೀವು ಕಾಲ್ ಮಾಡ್ಬೋದು, ನಾನು ಪಿಕ್ ಮಾಡ್ತೀನಿ. ಯಾವುದಕ್ಕೋಸ್ಕರ ಪಿಕ್ ಮಾಡ್ತೀನಿ ಅಂತಂದರೆ, ಇವಾಗ ಫೇಕ್ I ಡಿಗಳಂತೂ ತುಂಬ ಅಂದರೆ ತುಂಬ ಕ್ರಿಯೇಟ್ ಆಗ್ತಾಯಿದೆ. ಹಾಗಾಗಿ ಯಾರು ಮೋಸ ಹೋಗಬೇಡಿ. ನಂದು ಫೋನ್ಪೇ ಮಾತ್ರ ಸಹನಾ ಡಿ ಟಿ ಅಂತ ಬರುತ್ತೆ, ಅದು ಬಿಟ್ಟರೆ ಯಾವ ನೇಮಿಂದಲೂ ಸಹಿತ ಬರೋದಿಲ್ಲ. ಅದು ಇನ್ಸ್ಟಾಗ್ರಾಮಲ್ಲೂ ನಾನು ವಿಡಿಯೋ ಹಾಕಬೇಕು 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 ಅಂದ್ಕೊಳ್ತಾ ಇದ್ದೀನಿ, ಆದರೆ ಹಾಕೋದಕ್ಕೆ ಆಗ್ತಾಯಿಲ್ಲ. ಬೇಗ ಬೇಗನೆ ಬೇಕು ಅಂತ ಅಂದರೆ ಫೆಸ್ಟಿವಲ್ಗೆ ನನ್ನ ಕಡೆಯಿಂದ ಬೇಕು, ಸಹನಾ ಸಿಸ್ಟರ್ ಅವ್ರ ಪೇಜಿಂದ ಬೇಕು ಅಂತಂದರೆ ಬೇಗನೆ ಬೈ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಅಂದರೆ ತುಂಬ ಸಿಂಪಲ್ಲಾಗಿದೆ. ನಮ್ಮ ಡೋರ ನೋಡಿ ಏನೇನು ತೋರಿಸ್ತಾಳೆ ಗೊತ್ತಾ ಫ್ರೆಂಡ್ಸ್.
ತಲೆ ಎಲ್ಲಿದೆ, ಕಣ್ಣೆಲ್ಲಿದೆ, ಕಿವಿ ಎಲ್ಲಿದೆ ಅಂದರೆ ತೋರಿಸ್ತಾಳೆ. ಹಲ್ಲುಜ್ಜು ಅಂದರೆ ಇವಾಗ ಹಲ್ಲುಜ್ತಾ ಇರೋದು. ಕೈ ಮುಗಿ ಅಂದರೆ ತುಂಬ ಚೆನ್ನಾಗಿ ರಪ್ಪನಂಗೆ ಕೈ ಮುಗಿತಾಳೆ, ಅದೊಂದು ಖುಷಿ ಆಗುತ್ತೆ. ಇವಾಗ ನೋಡಿ ಮತ್ತೆ ಇದು ಹೊಸದಾಗಿ ಬಂದಿದೆ. ಈ ಸೀರೆ ಬೇರೆ ಕಡೆ thousand five hundred semi Mysuru silk first ಕ್ವಾಲಿಟಿಲಿ. ನನ್ನ ಪೇಜಲ್ಲಿ just thousand one twenty rupees ಕೊಡ್ತಾ ಇದ್ದೀನಿ. ಒನ್ ಟ್ವೆಂಟಿನೇ ಇಲ್ಲ ಒನ್ ಫಿಫ್ಟಿ ರುಪೀಸೇ ಇರಬೇಕು. ಕನ್ಫರ್ಮೇಷನ್ಗೋಸ್ಕರ ನೀವು ನನ್ನ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡ್ಬೋದು. ಇದೆರಡು ಸಹಿತ ಡಿಸೈನ್ ಇದೆ ಫ್ರೆಂಡ್ಸ್. ಆ ಜಸ್ಟ್ ತೌಸಂಡ್ ಒನ್ ಫಿಫ್ಟಿ ರುಪೀಸ್ಗೆ ಈ ಒಂದು ಸ್ಯಾರಿನ ಕೊಡ್ತಾ ಇದ್ದೀನಿ. ಹೋಲ್ಸೇಲಲ್ಲೂ ಸಹಿತ ಕೊಡೋದಿಲ್ಲ, ಏಕೆಂದರೆ ನನ್ನ ಹತ್ರ ಟೂ ಪೀಸಸ್ ಮಾತ್ರ ಉಳಿದಿರೋದು ಅನ್ನೋ ಕಾರಣಕ್ಕೋಸ್ಕರ ಕೊಡ್ತಾ ಇದ್ದೀನಿ. ಫುಲ್ಲು ಚೆಕ್ ಎಲ್ಲ ಮಾಡಿದ್ದೀವಿ. ಸ್ಯಾರಿ ತುಂಬ ಅಂದರೆ ತುಂಬ ಹೈ ಪ್ರೀಮಿಯಂ ಕ್ವಾಲಿಟಿಲಿದೆ. ಇದಂತೂ ರೋಸ್ ಬಾರ್ಡರು ತುಂಬ ಇಷ್ಟ ಆಯಿತು. ಫುಲ್ ಸ್ಯಾರಿ ಫುಲ್ ಇದೇ ರೀತಿಯಾಗಿ ಡಿಸೈನ್ ಬಂದಿದೆ. ಹಬ್ಬಕ್ಕಂತೂ ಒಂದೊಳ್ಳೆ ಸ್ಯಾರಿ ಉಟ್ಕೊಂಡಂಗೆ ಆಗುತ್ತೆ. ಇದ್ರ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಬೇಗ ಬೇಗ ಬೈ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Okay friends, bye bye, lots of love you.